ಬುಧವಾರ ಮಂಗಳೂರಿನ ಮಲ್ಲಿಕಟ್ಟೆಯಲ್ಲಿನ ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಕರೆಯಲಾಗಿದ್ದ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವ ಬಿ ರಮಾನಾಥ್ ರೈ ಅವರು, ಅಬಕಾರಿ ಸಚಿವನಾಗಿದ್ರೂ ಒಂದೇ ಒಂದು ವೈನ್ ಶಾಪ್ ಮಾಡಿಲ್ಲ, ಸಾರಿಗೆ ಮಂತ್ರಿಯಾಗಿ ಸೇವೆ ಸಲ್ಲಿಸಿದ್ರೂ ಒಂದು ಬಸ್ ಕೂಡ ನನ್ನಲ್ಲಿಲ್ಲ ಎಂದು ಹೇಳಿದ್ದಾರೆ. ಕೋಮು ಕ್ರಿಮಿನಲ್ಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನು ನಿರೀಕ್ಷಿಸುವ ಕಾಂಗ್ರೆಸ್ ನಾಯಕರು ಮರಳು ದಂಧೆಗೆ ಕಡಿವಾಣ ಹಾಕುವ ಪೊಲೀಸ್ ಅಧಿಕಾರಿಗಳನ್ನು ವರ್ಗಾವಣೆ ಮಾಡುತ್ತಾರೆ ಎಂಬ ಆರೋಪದ ಬಗ್ಗೆ ಗಮನ ಸೆಳೆದಾಗ, ಅದು ನನಗೆ ಗೊತ್ತಿಲ್ಲ, ನನ್ನ ಪ್ರಾಮಾಣಿಕತೆಯ ಬಗ್ಗೆ ಪ್ರಶ್ನೆ ಮಾಡಬಹುದು, ನಾನು ಎಲ್ಲಾ ರೀತಿಯಲ್ಲಿ ಸರಿ ಇದ್ದೇನೆ, ಜಾತ್ಯತೀತ ಸಿದ್ಧಾಂತಕ್ಕೆ ಶಾಶ್ವತವಾಗಿ ಬದ್ಧನಾದ ವ್ಯಕ್ತಿ, ಜಿಲ್ಲೆಯಲ್ಲಿ ಶಾಂತಿ ನೆಲೆಸಬೇಕು ಎನ್ನುವುದು ನನ್ನ ಆಗ್ರಹ ಎಂದರು.
ನಮಗೆ ಹೊಯ್ಗೆ ವ್ಯಾಪಾರ ಇಲ್ಲ, ಕಲ್ಲಿನ ವ್ಯಾಪಾರ ಇಲ್ಲ, ಮಣ್ಣಿನ ವ್ಯಾಪಾರ ಇಲ್ಲ, ನಾನು ಯಾವುದೇ ವ್ಯಾಪಾರ ಇಲ್ಲದಂಥ ವ್ಯಕ್ತಿ. ನಾನು ಅಲ್ಲ ಹೇಳಿದ್ದು, ನನ್ನಲ್ಲಿ ಕೇಳಬೇಕಾದ್ರೆ ನಾನು ಉತ್ತರ ಹೇಳಬೇಕಲ್ಲ. ನಾನು ಅಬಕಾರಿ ಮಂತ್ರಿ ಆಗಿದ್ದೆ, ನನಗೊಂದು ವೈನ್ ಸ್ಟೋರ್ ಮಾಡಲಿಲ್ಲ ನಾನು, ಗೊತ್ತಾಯ್ತಲ್ಲ. ನಾನು ಸಾರಿಗೆ ಮಂತ್ರಿ, ಒಂದು ಬಸ್ಸು ಮಾಡಲಿಲ್ಲ ನಾನು. ಯಾವುದೇ ವ್ಯಾಪಾರ ನನಗಿಲ್ಲ. ನನ್ನ ಪ್ರಾಮಾಣಿಕತೆ ಬಗ್ಗೆ ಕೂಡ ಪ್ರಶ್ನೆ ಮಾಡ್ಬೋದು. ನಾವು ಎಲ್ಲ ರೀತಿಯಲ್ಲಿ ನಾವು ಸರಿ ಇದ್ದೇವೆ. ನಮಗೆ ಗಲಾಟೆ ಬೇಡ ಅಂತ ಹೇಳೋದ್ರಲ್ಲಿ ನಾವು ಜಾತ್ಯತೀತ ಸಿದ್ಧಾಂತಕ್ಕೆ ನಾನು ಶಾಶ್ವತವಾಗಿ ಬದ್ಧನಾಗಿದ್ದವನು. ಅದಕ್ಕಾಗಿ ಈ ಜಿಲ್ಲೆಯಲ್ಲಿ ಒಂದು ಶಾಶ್ವತ ಜಾತ್ಯತೀತ ನೆಲೆಗಟ್ಟಿನಲ್ಲಿ ಶಾಂತಿ ಉಳಿಸಬೇಕು ಇಲ್ಲಿ. ಆ ದೃಷ್ಟಿಯಲ್ಲಿ ನಮ್ಮ ಪ್ರಯತ್ನಗಳು. ನಮ್ಮ
ಪೊಲೀಸರ ವರ್ಗಾವಣೆ ಸಹಜ ಪ್ರಕ್ರಿಯೆ, ಅದರ ಬಗ್ಗೆ ಪ್ರಶ್ನಿಸುವಂತಿಲ್ಲ. ಜಿಲ್ಲೆಯಲ್ಲಿ ಶಾಂತಿ ನೆಲೆಸಲು ಪೊಲೀಸರು ಕಾನೂನಿನಡಿಯಲ್ಲಿ ಕೈಗೊಳ್ಳುವ ಕ್ರಮಗಳನ್ನು ಸ್ವಾಗತಿಸಬೇಕು. ಪೊಲೀಸರಲ್ಲಿ ಎಲ್ಲರೂ ನಂಬಿಕೆ ಇಡಬೇಕು ಎಂದು ಈ ಕುರಿತಾದ ಪ್ರಶ್ನೆಗೆ ಉತ್ತರಿಸಿದ ರೈ ತಿಳಿಸಿದರು. ಶಾಂತಿ ಸಭೆ ಈಗ ಬೇಕು ಎಂದು ಹೇಳುವವರು ಹಿಂದೆ ಎಷ್ಟು ಶಾಂತಿ ಸಭೆಗೆ ಹೋಗಿದ್ದಾರೆ. ನಾನು ಹಿಂದೆ ಉಸ್ತುವಾರಿ ಸಚಿವನಾಗಿದ್ದಾಗ ಶಾಂತಿ ಸಭೆ ನಡೆಯುತ್ತಿತ್ತು, ಆದರೆ ಬಿಜೆಪಿ ನಾಯಕರು ಇದಕ್ಕೆ ಬರುತ್ತಿರಲಿಲ್ಲ ಎಂದರು.
10 ವರ್ಷದ ಮೊದಲಾದರೂ ಬರ್ತಾ 10 ವರ್ಷ ಮೊದಲು ಕರೆದ ಈಗ ಹೇಳಿ ಅವರು ಜಿಲ್ಲಾಧಿಕಾರಿ ಹೇಳಿ ಶಾಂತಿ ಸಭೆ ಕರೀಲಿ, ನಾವೆಲ್ಲ ಬರ್ತೀವಿ ಅಂತ ಹೇಳಿದ್ರೆ ಇವ್ರು ಕರೀತಾರೆ, ಕರೆದಿರ್ತಾರ. ಈಗ ಒಂದ್ಸರಿ ಶಾಂತಿ ಸಭೆಗೆ ಬಾರದೇ ಇರ್ತಕ್ಕಂಥವ್ರು ಶಾಂತಿ ಸಭೆ ಯಾಕೆ ಮಾಡಿಲ್ಲ ಅಂತ ಕೇಳಿದ್ರೆ, ಶಾಂತಿ ಸಭೆ ಮಾಡಿದಾಗ ಬಾರದೇ ಇರ್ತಕ್ಕಂಥವ್ರು ಬಹುಶಃ ಯಾಕೆ ಶಾಂತಿ ಸಭೆ ಕರೆ ಬಾಡಿ ಅಂತ ಹೇಳಿದ್ ಯಾವ ಅರ್ಥ ಇದೆ ಅದಕ್ಕೆ? ಅದು ಹಿಪೋಕ್ರಸಿ ಅಂತ ಹೇಳಿದ ಅದಕ್ಕೆ.
ಕಾಂಗ್ರೆಸ್ ನಿಲುವಿನ ಬಗ್ಗೆ ಧ್ವನಿ ಎತ್ತಿದ ಅಲ್ಪಸಂಖ್ಯಾತ ಘಟಕದ ನಾಯಕರಿಗೆ ಜಿಲ್ಲಾ ಕಾಂಗ್ರೆಸ್ನಿಂದ ನೋಟಿಸ್ ಜಾರಿಯಾಗಿರುವ ಬಗ್ಗೆ ಗಮನ ಸೆಳೆದ ಪತ್ರಕರ್ತರಿಗೆ, ಈ ವಿಚಾರದ ಬಗ್ಗೆ ನಾನು ಈಗಾಗಲೇ ಹೇಳಿಕೆ ನೀಡಿದ್ದೆ. ಇವತ್ತು ಯಾರಾದರೂ ಮನಸ್ಸಿಗೆ ನೋವಾಗದಾಗ ಹಾಗೆ ಮಾಡುತ್ತಾರೆ, ಆದರೆ ಅವರನ್ನು ಕರೆದು ಮಾತನಾಡಬೇಕಿದೆ. ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಮನಸ್ಸಿಗೆ ಆಗಿರುವ ನೋವನ್ನು ನಿವಾರಿಸುವ ಮೂಲಕ ಪಕ್ಷದ ಬಲವರ್ಧನೆ ಮಾಡಬೇಕಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಮಾಜಿ ಮೇಯರ್ ಶಶಿಧರ್ ಹೆಗ್ಡೆ, ಪಕ್ಷದ ಧುರೀಣರಾದ ಪ್ರಕಾಶ್ ಸಾಲ್ಯಾನ್, ಆರ್ಕೆ ಪೃಥ್ವಿರಾಜ್, ವಿಶ್ವಾಸ್ ಕುಮಾರ್ ದಾಸ್, ಅಪ್ಪಿ, ನವೀನ್ ಡಿಸೋಜಾ, ಲ್ಯಾನ್ಸೆಲಾಟ್ ಪಿಂಟೋ, ಆರಿಫ್ ಬಾವಾ, ದಿನೇಶ್ ರೈ ಉಳ್ಳಾಲ, ಶುಭೋದಯ್ ಆಳ್ವಾ, ಸಂಶುದ್ದೀನ್ ಬಂದರ್, ಕೇಶವ ಮರುಳಿ, ನಿತ್ಯಾನಂದ ಶೆಟ್ಟಿ, ಶಬೀರ್ ಸಿದ್ದಕಟ್ಟೆ, ನಜೀರ್ ಬಜಾಲ್ ಉಪಸ್ಥಿತರಿದ್ದರು.